ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಹಿಂದಿನ ಸಂಚಿಕೆಯಲ್ಲಿ 27 ನಕ್ಷತ್ರಗಳಲ್ಲಿ ಮೊದಲ 9 ನಕ್ಷತ್ರಗಳಿಗೆ ಸಂಬಂಧಪಟ್ಟಿರುವ ಆಲಯಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮುಂದಿನ 9 ನಕ್ಷತ್ರಗಳ ದೇಗುಲಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಖ ನಕ್ಷತ್ರ ಮಹಾಲಿಂಗಸ್ವಾಮಿ ದೇವಸ್ಥಾನ, ದಿಂಡಿಗಲ್. ತಮಿಳುನಾಡಿನ ದಿಂಡಿಗಲ್ನಿಂದ 25 ಕಿಲೋಮೀಟರ್ ದೂರದಲ್ಲಿರುವಂತಹ ತವಸಿಮಡೆ ಎಂಬಲ್ಲಿ ಮಹಾಲಿಂಗಸ್ವಾಮಿ ಶಿವದೇಗುಲ ಸ್ಥಿತವಿದೆ. ಈ ಆಲಯದಲ್ಲಿಯೂ ಸಹ ಇಬ್ಬರು ಅಂಬಿಕೆಯರ ಸನ್ನಿಧಿ ಇರುವುದರಿಂದ ದೇಗುಲ ಬಹಳ ವಿಶೇಷವಾಗಿದೆ. ಇಬ್ಬರು ಅಂಬಿಕೆಯರನ್ನು ಮರಗತವಲ್ಲಿ ಹಾಗೂ ಮಾಣಿಕ್ಯವಲ್ಲಿ ಎಂಬ ಹೆಸರಿನಿಂದ ಕರೆದು ಇಲ್ಲಿ ಪೂಜಿಸಲಾಗುತ್ತದೆ. ಅಂಬಿಕೆಯರು ಇಚ್ಛಾಶಕ್ತಿಯನ್ನು ಪ್ರತಿನಿಧಿಸುತ್ತಾರೆ. ಇವರ ಕೃಪೆಯಿಂದ ಪರಮಾತ್ಮರ ಆಶೀರ್ವಾದವನ್ನು ಹಾಗೂ ಬುದ್ಧಿಶಕ್ತಿಯನ್ನು ಪಡೆದುಕೊಳ್ಳಬಹುದು. ಈ ಆಲಯದ ವಿಶೇಷತೆ ಎಂದರೆ ಶಿವರಾತ್ರಿಯಿಂದ 30 ದಿನಗಳ ಕಾಲಾವಧಿಯವರೆಗೂ ಪರಮಾತ್ಮರ ಪಾದಗಳ ಮೇಲೆ ಸೂರ್ಯನ ರಶ್ಮಿಗಳು ಬೀಳುತ್ತವೆ. ಮಖ ನಕ್ಷತ್ರದವರು ಸಂಕಲ್ಪ ಸಿದ್ಧಿಗೆ ಮತ್ತು ತಮ್ಮ ಯಾವುದೇ ಸಮಸ್ಯೆಯ ಪರಿಹಾರವನ್ನು ಕಂಡುಕೊಳ್ಳಲು ದಿಂಡಿಗಲ್ನ ಮಹಾಲಿಂಗ ಸ್ವಾಮಿಯ ಆಲಯಕ್ಕೆ ತೆರಳಬೇಕು. ಪುಬ್ಬ ನಕ್ಷತ್ರ ಹರಿತೀರ್ಥೇಶ್ವರ ದೇವಸ್ಥಾನ, ಪುದುಕೊಟ್ಟೈ. ಪುಬ್ಬ ನಕ್ಷತ್ರವನ್ನು ಪೂರ್ವ ಪಾಲ್ಗುಣಿ ಎಂದು ಕರೆಯಲಾಗುತ್ತದೆ. ತಮಿಳುನಾಡಿನ ಪುದುಕೊಟ್ಟೈ ಜಿಲ್ಲೆಯ ತಿರುವಂಕುಳಂ ಎಂಬಲ್ಲಿ ಹರಿತೀರ್ಥೇಶ್ವರ ದೇಗುಲ ಸ್ಥಿತವಿದೆ. ಈ ದೇಗುಲದ ಮುಖ್ಯ ದೇವರು ಶಿವಪರಮಾತ್ಮರು. ಶಿವಪರಮಾತ್ಮರನ್ನು ಹರಿತೀರ್ಥೇಶ್ವರ ಎಂದು, ಪಾರ್ವತೀ ದೇವಿಯನ್ನು ಪೆರಿಯ ನಾಯಕಿ ಎಂದು ಇಲ್ಲಿ ಪೂಜಿಸಲಾಗುತ್ತದೆ. ಮುಖ್ಯ ದೇವರು ಇಲ್ಲಿ ಸ್ವಯಂಭುವಾಗಿದ್ದು ಪೂರ್ವಾಭಿಮುಖವಾಗಿ ನೆಲೆಸಿದ್ದಾರೆ. ಈ ದೇಗುಲ 12ನೇ ಶತಮಾನಕ್ಕಿಂತ ಪುರಾತನವಾಗಿದ್ದು ಚೋಳರ ಕಾಲದಲ್ಲಿ ಜೀರ್ಣೋದ್ಧಾರಗೊಂಡಿದೆ. ಈ ಆಲಯದಲ್ಲಿ ಶಿವತೀರ್ಥ, ನಾಗತೀರ್ಥ, ಜ್ಞಾನಬ್ರಹ್ಮತೀರ್ಥ, ಇಂದಿರಾ ತೀರ್ಥ, ಶ್ರೀತೀರ್ಥ, ಸ್ಕಂದತೀರ್ಥ, ಗುರುತೀರ್ಥ ಎಂಬ 7 ತೀರ್ಥಗಳಿವೆ. ಹರಿತೀರ್ಥೇಶ್ವರ ದೇಗುಲ ಪುಬ್ಬ ನಕ್ಷತ್ರಕ್ಕೆ ಸಮರ್ಪಿತವಾಗಿದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ವರ್ಷಕ್ಕೆ ಒಮ್ಮೆಯಾದರೂ ಅಥವಾ ಪುಬ್ಬ ನಕ್ಷತ್ರದ ದಿನದಂದು ಈ ಆಲಯಕ್ಕೆ ಭೇಟಿ ನೀಡಿದರೆ ಮನಸ್ಸಿಗೆ ನೆಮ್ಮದಿ ಮತ್ತು ಸುಖ ಜೀವನ ದೊರೆಯುತ್ತದೆ. ಉತ್ತರ ನಕ್ಷತ್ರ ಮಾಂಗಲೇಶ್ವರ ದೇವಸ್ಥಾನ, ತ್ರಿಚಿ. ತಮಿಳುನಾಡಿನ ತ್ರಿಚಿ ಜಿಲ್ಲೆಯ ಎಡೆಯತುಮಂಗಲಂ ಗ್ರಾಮದಲ್ಲಿ ಶಿವಪರಮಾತ್ಮರಿಗೆ ಅರ್ಪಿತವಾದ ಮಾಂಗಲೇಶ್ವರ ದೇವಸ್ಥಾನ ಸ್ಥಿತವಿದೆ. ಇಲ್ಲಿ ಶಿವಪರಮಾತ್ಮರನ್ನು ಮಾಂಗಲೇಶ್ವರ ಮತ್ತು ಪಾರ್ವತಿಯನ್ನು ಮಂಗಳಾಂಬಿಕೆ ಎಂದು ಕರೆದು ಪೂಜಿಸಲಾಗುತ್ತದೆ. ಮಾಂಗಲೇಶ್ವರರು ಇಲ್ಲಿ ಸ್ವಯಂಭೂ ಮೂರ್ತಿಯಾಗಿದ್ದಾರೆ. ಈ ದೇಗುಲದಲ್ಲಿ ಮಾಂಗಲ್ಯ ಮಹರ್ಷಿಗಳಿಗೆ ಪ್ರತ್ಯೇಕ ಗುಡಿ ಇದೆ.
ಇಲ್ಲಿನ ಮಾಂಗಲ್ಯ ಮಹರ್ಷಿಗಳು ವಿವಾಹದಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತಾರೆ ಎಂಬ ನಂಬಿಕೆ ಇದೆ. ಈ ಆಲಯಕ್ಕೆ ಆಗಮಿಸಿ ಶಿವಪರಮಾತ್ಮರು ಮತ್ತು ಮಾಂಗಲ್ಯ ಮಹರ್ಷಿಗಳನ್ನು ಪೂಜಿಸುವುದರಿಂದ ವಿವಾಹ ಭಾಗ್ಯ ಶೀಘ್ರವೇ ಕೂಡಿ ಬರುತ್ತದೆ. ಮಾಂಗಲ್ಯ ಮಹರ್ಷಿಗಳು ಪೌರಾಣಿಕ ಋಷಿಗಳಲ್ಲೊಬ್ಬರಾಗಿದ್ದು, ಅಗಸ್ತ್ಯರು, ವಶಿಷ್ಠರು ಸೇರಿದಂತೆ ಮಹಾನ್ ಋಷಿಗಳ ಮದುವೆಯನ್ನು ಮಾಡಿಸಿದವರಾಗಿದ್ದಾರೆ. ಉತ್ತರ ನಕ್ಷತ್ರದಲ್ಲಿ ಜನಿಸಿದವರು ಸೇರಿದಂತೆ ವಿವಾಹಕ್ಕೆ ಸಂಬಂಧಿಸಿದ ಮತ್ತು ದಾಂಪತ್ಯ ಜೀವನಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಆಲಯಕ್ಕೆ ಆಗಮಿಸಿ ಪೂಜೆಯನ್ನು ಸಲ್ಲಿಸಬಹುದಾಗಿದೆ. ಹಸ್ತ ನಕ್ಷತ್ರ, ಕೃಪಾಕುಪರೇಶ್ವರ ದೇವಸ್ಥಾನ, ಗೋಮಲ್, ನಾಗಪಟ್ಟಣಂ, ತಮಿಳುನಾಡು ರಾಜ್ಯ. ಕೃಪಾಕುಪರೇಶ್ವರ ದೇವಸ್ಥಾನ ತಮಿಳುನಾಡಿನ ನಾಗಪಟ್ಟಣಂ ಜಿಲ್ಲೆಯ ಕೋಮಲ್ ಎಂಬ ಸ್ಥಳದಲ್ಲಿದೆ. ದೇವಸ್ಥಾನದ ಮುಖ್ಯ ದೇವರಾದ ಶಿವಪರಮಾತ್ಮರು ಸ್ವಯಂಭುವಾಗಿದ್ದಾರೆ. ದೇವಿಯು ಅನ್ನಪೂರ್ಣೆಯಾಗಿ ಈ ಆಲಯದಲ್ಲಿ ನೆಲೆಸಿದ್ದಾರೆ. ಈ ಆಲಯದ ಮುಖ್ಯ ದೇವರಾದ ಕೃಪಾಕುಪರೇಶ್ವರರು ತಮ್ಮ ಭಕ್ತಾದಿಗಳ ಮೇಲೆ ಕರುಣೆಯನ್ನು ತೋರುವಂತಹ ದೇವರು. ಪೂರ್ಣ ಹೃದಯದಿಂದ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಎಲ್ಲ ತೊಂದರೆಗಳಿಂದ ತನ್ನ ಭಕ್ತಾದಿಗಳನ್ನು ಕೃಪಾಕುಪರೇಶ್ವರರು ರಕ್ಷಣೆ ಮಾಡುತ್ತಾರೆ. ಹಸ್ತ ನಕ್ಷತ್ರದವರು ವಿಶೇಷ ಫಲ ಹಾಗೂ ಉನ್ನತಿಗಾಗಿ ಶ್ರೀ ಕೃಪಾಕುಪರೇಶ್ವರರ ಆಲಯಕ್ಕೆ ವರ್ಷದಲ್ಲಿ ಒಮ್ಮೆಯಾದರೂ ಸಹ ಭೇಟಿ ನೀಡಬೇಕು. ಚಿತ್ತಾ ನಕ್ಷತ್ರ, ಚಿತ್ರ ರಾಧವಲ್ಲಭ ಪೆರುಮಾಳ್ ದೇವಸ್ಥಾನ, ಕುರುವಿತುರೈ ಗ್ರಾಮ, ಮಧುರೈ. ತಮಿಳುನಾಡಿನ ಮಧುರೈ ಜಿಲ್ಲೆಯ ಕುರುವಿತುರೈ ಗ್ರಾಮದಲ್ಲಿ ಮಹಾವಿಷ್ಣು ದೇವರಿಗೆ ಸಮರ್ಪಿತವಾದಂತಹ ಚಿತ್ರ ರಾಧವಲ್ಲಭ ಪೆರುಮಾಳ್ ದೇವಸ್ಥಾನ ಸ್ಥಿತವಿದೆ. ಈ ಆಲಯದ ಪ್ರಧಾನ ದೇವರು ಚಿತ್ರ ರಾಧವಲ್ಲಭ ಪೆರುಮಾಳ್ ಎಂದು ಕರೆಯಲ್ಪಡುವ ಮಹಾವಿಷ್ಣು ದೇವರು. ಇಲ್ಲಿ ಮಹಾವಿಷ್ಣು ದೇವರು ಶ್ರೀದೇವಿ ಭೂದೇವಿಯರ ಸಮೇತರಾಗಿ ನೆಲೆಸಿದ್ದಾರೆ. ದೇಗುಲದ ಪ್ರಧಾನ ದೇವರು ಮಹಾವಿಷ್ಣುವಾಗಿದ್ದರೂ ಸಹ ದೇಗುಲ ಗುರು ದೇವಸ್ಥಾನವೆಂದೇ ಪ್ರಸಿದ್ಧಿಯಾಗಿದೆ. ಏಕೆಂದರೆ ಈ ಆಲಯದಲ್ಲಿ ಗುರುವಿಗೆ ಪ್ರತ್ಯೇಕವಾದ ಸಾನ್ನಿಧ್ಯವಿದೆ. ಗುರು ಭಗವಾನರು ಯೋಗ ಭಂಗಿಯಲ್ಲಿರುವ ವಿಶಿಷ್ಟವಾದ ವಿಗ್ರಹ ಇಲ್ಲಿದೆ. ಗುರುಬಲ ಇಲ್ಲದವರು ಈ ಆಲಯಕ್ಕೆ ಆಗಮಿಸಿದರೆ ಗುರುಬಲ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಚಿತ್ತಾ ನಕ್ಷತ್ರದವರು ಗ್ರಹ ದೋಷಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಹಾಗೂ ಮಕ್ಕಳ ಭಾಗ್ಯವನ್ನು ಪಡೆದುಕೊಳ್ಳಲು, ಗುರುಗ್ರಹ ದೋಷಗಳನ್ನು ನಿವಾರಿಸಿಕೊಳ್ಳಲು ವರ್ಷಕ್ಕೆ ಒಮ್ಮೆಯಾದರೂ ಸಹ ಈ ಆಲಯಕ್ಕೆ ಭೇಟಿ ನೀಡಬೇಕು. ಸ್ವಾತಿ ನಕ್ಷತ್ರ, ಸಿತುಕಾಡು ದಾತೀಶ್ವರ ದೇವಸ್ಥಾನ. ತಮಿಳುನಾಡಿನ ಚೆನ್ನೈ ಸಮೀಪದ ಸಿತುಕಾಡು ಎಂಬಲ್ಲಿರುವಂತಹ ದಾತೀಶ್ವರ ದೇವಸ್ಥಾನ ಸ್ವಾತಿ ನಕ್ಷತ್ರಕ್ಕೆ ಸಂಬಂಧಪಟ್ಟ ಪರಿಹಾರ ಕ್ಷೇತ್ರವಾಗಿದೆ. ಇಲ್ಲಿರುವ ದಾತೀಶ್ವರ ಶಿವಪರಮಾತ್ಮರು ಅನಾರೋಗ್ಯ ಹಾಗೂ ಬಡತನಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನೆಲ್ಲ ಪರಿಹರಿಸುವ ದೇವರೆಂದೇ ಪ್ರಸಿದ್ಧಿಯಾಗಿದ್ದಾರೆ. ಇಲ್ಲಿ ದೇವಿಯು ಕುಂದಳಾಂಬಿಕೆ ಎಂಬ ಹೆಸರಿನಿಂದ ನೆಲೆಸಿದ್ದು, ವಿವಾಹಕ್ಕೆ ಸಂಬಂಧಪಟ್ಟ ಎಂತಹ ಅಡೆತಡೆಗಳಿದ್ದರೂ ಸಹ ಅದನ್ನು ಶೀಘ್ರವೇ ನಿವಾರಿಸುತ್ತಾರೆ.
ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದವರು, ವಿವಾಹದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತಿರುವವರು ಹಾಗೂ ಹೃದಯ ಸಂಬಂಧಿ ರೋಗಗಳಿಂದ ಬಳಲುತ್ತಿರುವವರು ಈ ಆಲಯಕ್ಕೆ ಆಗಮಿಸಿ ಶಿವಪರಮಾತ್ಮರು ಮತ್ತು ಪಾರ್ವತೀ ದೇವಿಯರನ್ನು ಪೂಜಿಸಿ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಇಲ್ಲಿನ ಶಿವಲಿಂಗವನ್ನು ಇಬ್ಬರು ಸಿದ್ಧರು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ್ದರಂತೆ. ಹಾಗಾಗಿಯೇ ಈ ಸ್ಥಳವನ್ನು ಸಿದ್ಧರ ಕಾಡು ಎಂದೇ ಕರೆಯಲಾಗುತ್ತಿತ್ತಂತೆ. ಕಾಲಾನಂತರ ಇದು ಸಿತುಕಾಡು ಎಂದು ಬದಲಾಗಿದೆ. ವಿಶಾಖ ನಕ್ಷತ್ರ, ಮುತ್ತುಕುಮಾರಸ್ವಾಮಿ ದೇವಸ್ಥಾನ, ಪನ್ಪೋಳಿ, ತಿರುನಲ್ವೇಲಿ, ತಮಿಳುನಾಡು ರಾಜ್ಯ. ತಮಿಳುನಾಡಿನ ತಿರುನಲ್ವೇಲಿ ಜಿಲ್ಲೆಯ ಪನ್ಪೋಳಿ ಎಂಬಲ್ಲಿ ಬೆಟ್ಟದ ಮೇಲಿರುವಂತಹ ಮುತ್ತುಕುಮಾರಸ್ವಾಮಿಯ ಆಲಯ ಕುಮಾರಸ್ವಾಮಿ ದೇವರಿಗೆ ಸಂಬಂಧಿಸಿದ ಆಲಯವಾಗಿದೆ. ಈ ದೇಗುಲವನ್ನು ತಲುಪಲು ಬೆಟ್ಟದ ಬುಡದಿಂದ ಸುಮಾರು 626 ಮೆಟ್ಟಿಲುಗಳನ್ನೇರಬೇಕು. ಮುರುಗನ್ ಅಥವಾ ಕುಮಾರಸ್ವಾಮಿ ದೇವರು ಅಗಸ್ತ್ಯ ಋಷಿಗಳಿಗೆ ಇದೇ ಕ್ಷೇತ್ರದಲ್ಲಿ ದರ್ಶನವನ್ನು ನೀಡಿದ್ದರೆಂಬ ಪ್ರತೀತಿ ಇದೆ. ವಿಶಾಖ ನಕ್ಷತ್ರದವರು ಮುಖ್ಯವಾಗಿ ಈ ಆಲಯಕ್ಕೆ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಸುಂದರವಾದ ಜೀವನ ಅವರದ್ದಾಗುತ್ತದೆ. ಅನುರಾಧ ನಕ್ಷತ್ರ, ಮಹಾಲಕ್ಷ್ಮೀಶ್ವರ ದೇವಸ್ಥಾನ, ತಿರುನಿಂದ್ರಿಯೂರ್, ನಾಗಪಟ್ಟಣಂ ಜಿಲ್ಲೆ. ತಮಿಳುನಾಡಿನ ನಾಗಪಟ್ಟಣಂ ಜಿಲ್ಲೆಯ ತಿರುನಿಂದ್ರಿಯೂರ್ ಎಂಬಲ್ಲಿ ಶಿವದೇವರಿಗೆ ಸಂಬಂಧಪಟ್ಟಂತಹ ಮಹಾಲಕ್ಷ್ಮೀಶ್ವರ ದೇವಸ್ಥಾನ ಸ್ಥಿತವಿದೆ. ಶಿವದೇವರು ಇಲ್ಲಿ ಸ್ವಯಂಭೂ ಮೂರ್ತಿಯಾಗಿ ನೆಲೆಸಿದ್ದು ತಾಯಿಯು ಉಳಗನಾಯಕಿ ಎಂದು ಕರೆಸಿಕೊಳ್ಳುತ್ತಾರೆ. ಈ ಆಲಯದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯೇ ಶಿವದೇವರನ್ನು ಪೂಜಿಸಿದ್ದಾರಾದ್ದರಿಂದ ಶಿವದೇವರಿಗೆ ಮಹಾಲಕ್ಷ್ಮೀಶ್ವರ ಎಂಬ ಹೆಸರು ಬಂದಿದೆ. ಅನುರಾಧ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ಎಲ್ಲ ಸಂಕಷ್ಟಗಳಿಂದ ಹೊರಬರಲು ಇಲ್ಲಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಬಹುದಾಗಿದೆ. ಜ್ಯೇಷ್ಠ ನಕ್ಷತ್ರ, ವರದರಾಜ ಪೆರುಮಾಳ್ ದೇವಸ್ಥಾನ, ತಂಜಾವೂರು ಜಿಲ್ಲೆ, ತಮಿಳುನಾಡು ರಾಜ್ಯ. ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಪಶುಪತಿ ಕೋಯಿಲ್ ಎಂಬಲ್ಲಿ ವರದರಾಜ ಪೆರುಮಾಳ್ ದೇಗುಲ ಸ್ಥಿತವಿದೆ. ಇಲ್ಲಿನ ಮುಖ್ಯ ದೇವರು ಮಹಾವಿಷ್ಣು ದೇವರು ಮತ್ತು ದೇವತೆ ಪೆರುಂದೇವಿ. ಭಗವಂತರು ಇಲ್ಲಿ ಶ್ರೀ ರಾಮಾನುಜಾಚಾರ್ಯರ ಗುರುಗಳಾದ ಪೆರಿಯಾನಂಬಿ ಸ್ವಾಮಿಗಳಿಗೆ ದರ್ಶನವನ್ನು ನೀಡಿ ಅವರಿಗೆ ಮುಕ್ತಿಯನ್ನು ದಯಪಾಲಿಸಿದ್ದರು ಎಂಬ ಸ್ಥಳ ಪುರಾಣವಿದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರು ಈ ಆಲಯಕ್ಕೆ ಆಗಮಿಸಿ ದೇವರಿಗೆ ವಡೆ ಅಥವಾ ಅತಿರಸವನ್ನು ಅರ್ಪಿಸಿ ತುಪ್ಪದ ದೀಪವನ್ನು ಬೆಳಗುವ ಮೂಲಕ ತಮ್ಮ ಜೀವನದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳಬಹುದು. ಆತ್ಮೀಯರೇ, 27 ನಕ್ಷತ್ರ ಆಲಯಗಳ ಸರಣಿಯಲ್ಲಿ 10ನೇ ನಕ್ಷತ್ರದಿಂದ 18ನೇ ನಕ್ಷತ್ರದವರೆಗಿನ ಆಲಯಗಳ ಬಗ್ಗೆ ನಮ್ಮ ಈ ಸಂಚಿಕೆಯ ಮುಖಾಂತರ ನಾವಿಂದು ತಿಳಿದುಕೊಂಡಿದ್ದೇವೆ. ಇನ್ನುಳಿದಿರುವ 9 ನಕ್ಷತ್ರಗಳ ಆಲಯಗಳ ಬಗ್ಗೆ ನಮ್ಮ ಮುಂಬರುವ ಸಂಚಿಕೆಯಲ್ಲಿ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಅದಕ್ಕಾಗಿ ತಾವು ನಿರೀಕ್ಷಿಸಬಹುದು.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.